ಮರವಂತೆ ಬೀಚ್.
ಮರವಂತೆ ಬೀಚ್. ನಾವು ಸಹ ಬರುವಾಗ ಮುರುಡೇಶ್ವರದ ಬರುವಾಗಲ್ಲ ಬಿಸಿಲಿಗೆ ಹೋದಲ್ಲ ಇಲ್ಲಿಗೆ.
ಬಾ ಬಾ ಗೊತ್ತು ಬೇಡ.
ನಂಗೆ ಒಳ್ಳೆ ಆಗ್ತದೆ ಇಲ್ಲೇ ಅಡ್ಜಸ್ಟ್ಮೆಂಟ್ ಮಾಡ್ಲಿಕ್ಕೆ, ಝೂಮ್ ಮಾಡೋ ಕೆಲಸ ಇಲ್ಲ, ಇದು ಆಚೀಚೆ ಮಾಡಿ ಸಾಕು. ಫ್ರೆಂಡ್ಸ್, ನಾವೀಗ ಮುರುಡೇಶ್ವರಕ್ಕೆ ಬಂದ್ವಿ. ಇಲ್ಲಿ ನಮಗೆ ಆ ನನ್ನ ಮಗನಿಗೆ ಗೊತ್ತುಂಟು, ಫ್ರೆಂಡ್ಸ್ ಹೇಳಿದ್ರೆ ಗೊತ್ತು.
ನಾ ಹೇಳಿದೆ ಶನಿವಾರ ಬರಬಾರ್ದು ಅಂತ ಹೇಳೋದು ಅದಕ್ಕೆ. ಶನಿವಾರ ವೀಕೆಂಡ್ ಎಲ್ಲ ಬರ್ತಾರೆ ರಜೆ ಅಂತ ಹೇಳಿ.
ಎಂತ ರಶ್ ಅಂದ್ರೆ ನಾವು ಒಂದು ಒನ್ ಅವರ್ ಆಯ್ತು ಲೈನ್ ಅಲ್ಲಿ ನಿಲ್ಲುದು, ಖಾಲಿ ಬ್ಲಾಕ್ ಅಲ್ಲಿ
ಶನಿವಾರ ಸ್ವಲ್ಪ ನೀವು ಶನಿವಾರ ಹೋಗ್ಬಿಡ್ತೀರ.
ಅದು ಬುಟ್ಟುಜೀರು ಮಾರ್ರೆ, ಏರ್ಲ ಹಾಕಿರ ಬುಟ್ಟುಜೀರು.
ಲೈನ್ ಕೂಡ ಇಲ್ಲ. ನಮ್ಮ ಕಾರಲ್ಲಿ ನಾವು ಒನ್ ಅವರ್ ಆಯ್ತು, ನಾಲ್ಕು ಗಂಟೆಗೆ ಆಗ ನಿಂತಿದ್ದೇವೆ. ಇನ್ನೂ ಸಹ ನಮ್ಮ ಕಾರೇ ಮೂವ್ ಆಗ್ತಾ ಇಲ್ಲ, ಅಷ್ಟು ಬ್ಲಾಕ್ ಫುಲ್. ಹಿಂದೆ ಸೈಡ್ ಫುಲ್ ಬ್ಲಾಕ್. ಗೋಪುರ.
ರಾತ್ರಿ ಬಂದು ಮಾತ್ರ ಗೋಪುರ ಬಿಡ್ತಾರ ಮಾರ ಮೇಲೆ ಹೋಗ್ಲಿಕ್ಕೆ?
ಆ?
ರಾತ್ರಿ ಗೋಪುರಕ್ಕೆ ಹೋಗಿ ಇದರ ಮೇಲೆ ಬಿಡ್ತಾರಲ್ಲ, ಹಾಗೆ ಲಿಫ್ಟಲ್ಲಿ ಹೋಗ್ಬೋದಲ್ಲ.
ಹೌದು, ಈಗ ಬಿಡ್ಲಿಕ್ಕಿಲ್ವೇನು ಈ ರಶ್ ಅಲ್ಲಿ?
ಈಗ ಬಿಟ್ರೆ ಹೋಗುವ ಅಲ್ಲ, ಪುನಃ ಬರ್ಬೇಕಂತಿಲ್ಲ ಈಚೆಗೆ.
ಈಗ ಈಗ ರಶ್ ಈಗ ಬೇಡ ಈಗ.
ಈಗ ಆಗ್ಲಿಕ್ಕೆ ಇಲ್ಲಪ್ಪ ನಮಗೆ.
ಇವಾಗ ಜಾಸ್ತಿ.
ನೋಡಿ ಆಚೀಚೆ ನೋಡಿ,
ಹೌದು,
ಸುತ್ತಲೂ ಬ್ಲಾಕ್, ಸುತ್ತಲೂ ಎಲ್ಲಿಂದ ಹೇಗೆ ಎಂತ ಅಂತ ಗೊತ್ತಿಲ್ಲ, ಫುಲ್ ಬ್ಲಾಕ್.
ಇಲ್ಲಿ ಗಾಡಿ ಇಟ್ಟ ನೋಡತ್ತೆ.
ಎಂತ ಅವಸ್ಥೆ ಅಂತ ಗೊತ್ತಿಲ್ಲ.
ಈ ಕಡೆ ಇವರು ಯಾರು ನಮ್ಮ
ಓ ಸಾರಿ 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 ಸಾರಿ, ತಾಗಿತ್ತ ಸಾರಿ.
ಈಗ ಇವರಿಗೆಲ್ಲ ಇನ್ನು ಇದೇ ರಿಟರ್ನ್ ರಿಟರ್ನ್ ಹೋಗುದು. ಅವರು ಹೇಳುದು ಆ ಇದು ಆಪುಜಿ ಮಾರೆ ಅಂತ. ಒಂದು ಪಂಚಮುಖಿಗೆ ಹೆಚ್ಚಿನ ಬಸ್.
ಎಂತ ಬಸ್ಸುಗಳು ರುಬ್ರೆ.
ಇದು ನಾವು ಬಂದ ರೂಟ್ ಅಲ್ಲ.
ಹೌದಾ, ನಾವು ಒಳಗಿಂದ ಬಂದ, ಇದು ಮೇನ್ ರೋಡಿಗೆ ಹೋಗುದು, ಇದು ಈಚೆಗೆ. ನಾವು ಬರುವಾಗ ಆಚೆಯಿಂದ ಒಳಗಿಂದ ಬಂದದಲ್ಲ, ಇದೀಗ ಮೇನ್ ರೋಡಿಗೆ ಹೋಗುದು. ಈಚೆಯಿಂದ ಸಹ ಬರ್ಲಿಕ್ಕೆ ಆಗ್ತದೆ. ನಾವು ಮುಂದೆ ಬಂದು ಲೆಫ್ಟ್ ತಿರುಗಿ ಇಲ್ಲಿ ರೋಡಿಗೆ ಬರುದು. ಅದ್ರಲ್ಲಿ ಆವತ್ತು ನಾವು ಮತ್ತೆ ಮೂರ್ತಿ ಬಂದಾಗ ಜನನೇ ಇಲ್ಲ ಮಾರ್ರೆ. ಗಾಡಿ ಕೊಂಡು ಗಾಡಿ ಕೊಂಡು ಸೀದಾ ಇದು ಇರ್ತದಲ್ಲ.
ನಾವು ಬೈಕಲ್ಲಿ ಬರುವಾಗ ಸಹ ಹಾಗೆ ಎಂತ.
ಇಷ್ಟು ರಶ್ ಇದ್ರೆ ಬರ್ಲಿಕ್ಕೆ ಸಾಧ್ಯ ಇತ್ತಾ? ಅದರಲ್ಲಿ ಪಂಚರತ್ನ ರೆಸಿಡೆನ್ಸಿ, ಅದೆಲ್ಲ ಕಾಸ್ಟ್ಲಿ ಇರ್ತದೆ. ಪ್ರಾರ್ಥನಾ ಉಪಹಾರ.
ಬೀಚ್ ಎಲ್ಲ ಕಾಣ್ತದೆ ನಮಗೆ, ಸೀದಾ ಬೀಚಿಗೆ ಹೋಗುದು.
ಹ್ಮ್ ಬೀಚಲ್ಲಿ
ಫ್ರೆಂಡ್ಸ್, ನಾವೀಗ ಮುರುಡೇಶ್ವರ ತನಕ ಹೋಗಿ ಅಲ್ಲಿಂದನೇ ಟರ್ನ್ ಆಗಿ ಬಂದ್ವಿ. ಯಾಕೆಂದ್ರೆ ಅದು ಮುಂದೆ ಹೋಗ್ಲಿಕ್ಕೂ ಫುಲ್ ಬ್ಲಾಕ್ ಇತ್ತು. ಆದ್ರೂ ಹೇಗೋ ಒಂದು ಒನ್ ಅವರ್ ಬ್ಲಾಕ್ ಅಲ್ಲಿ ಹೋಗಿ ಹೋದ್ವಿ. ಆಮೇಲೆ ಈಗ ನಮಗೆ ಒಳಗೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಈಗ ರಿಟರ್ನ್ ಎಲ್ಲಿಗೆ ಒನ್ ಅವರಕ್ಕೆ ಅಂತ ಹೇಳಿ ಪ್ಲಾನ್ ಮಾಡಿ ಈಗ ತಿರುಗಿ ಬರ್ತಿದ್ದೇವೆ. ಒನ್ ಅವರ್ ಹತ್ರ ಹೋಗ್ತಿದ್ದೇವೆ. ನೋಡುವ, ಟೈಮ್ ಇದ್ದು ಅಲ್ಲಿ ರಶ್ ಇಲ್ಲದಿದ್ರೆ ರಿಟರ್ನ್ ಮುರುಡೇಶ್ವರ ನೈಟ್ ಒಂದು ಕವರ್ ಮಾಡಿ ಹೋಗುವ ಅಂತಿದ್ದೇವೆ. ಇಲ್ಲದಿದ್ರೆ ಸೀದಾ ಮನೆಗೆ. ರೂಮ್ ಕೂಡ ಲಾಡ್ಜ್ ಕೂಡ ಯಾವ್ದು ಕೂಡ ಅವೈಲೇಬಲ್ಸ್ ಇಲ್ಲ ಅಂತೆ.
ಗೊತ್ತಾಯ್ತಲ್ಲ?
ಎರಡು ಮೂರು ಕೇಳಿದ್ವಿ ಅಲ್ಲಿ. ಹಾಗಾಗಿ ಬೇಡ ಅಂತೇಳಿ
ಅದೇ ರೈಲ್ವೆ ಸ್ಟೇಷನ್, Murudeshwar railway station ಇಲ್ಲಿಂದ ಅಲ್ಲಿಗೆ ಹೋಗು, ಹತ್ತಿರ ಮಾರ್ರೆ ಸ್ಟೇಷನ್.
ಪ್ಲಾನ್ ಮಾಡಿ ನೋಡುವ. ಮಿರ್ಜನ ಕೋಟೆ ಮತ್ತೆ ಒನ್ ಅವರ್ ಅಂತ ಈಗ ಪ್ಲಾನ್ ಉಂಟು, ಎಂತ ಅಂತೇಳಿ ಹೋಗಿ ನೋಡ್ಬೇಕು.
ಫ್ರೆಂಡ್ಸ್, ನಾವೀಗ honnavara backward ಇದಕ್ಕೆ ಬಂದಿದ್ದೇವೆ. ಇಲ್ಲಿ ಎರಡು ಕಡೆ ಉಂಟು, ಒಂದು ಕಡಲ ನದಿಗೆ ಮನೆ ಅಂತೇಳಿ ಆ ಕಡೆ, ಈ ಕಡೆ ಬೀಚ್. ಸೊ ನಾವೀಗ ಕಡಲ ಇದಕ್ಕೆ ಹೋಗುವ ಅಂತೇಳಿ ಡಿಸೈಡ್ ಮಾಡಿ ಇಲ್ಲಿ ಕಾರ್ ಪಾರ್ಕ್ ಮಾಡಿ ಒಳಗೆ ಇಲ್ಲಿ ಸಹ ಫುಲ್ ರಶ್, ಎದುರು ಹಿಂದೆ ಎಲ್ಲ ರಶ್. ಹಾಗಾಗಿ ಈಗ ಇಲ್ಲೇ ಇಟ್ಟು ನಾವು ನಡ್ಕೊಂಡು ಹೋಗ್ತಾ ಇದ್ದೇವೆ.
ಓ ಇಲ್ಲಿ ಇಡ್ಲಿಕ್ಕೆ ಬಿಡುದಿಲ್ಲ ಮಾರ.
ಅಪ್ಪ ಕೆಳಗೆಲ್ಲ ನೋಡಿ, ಹಿಂದೆಲ್ಲ ನೋಡಿ.
ಓಯ್ ಓಯ್.
ಕಾಂಡ್ಲ ಕಾಂಡ್ಲಾ ನಡಿಗೆ ಅಂತೆ, ನೋಡುವ ಏನಂತೇಳಿ. ಬನ್ನಿ. ನಮ್ಮದು ಇಲ್ಲೇ ಈಗ ನಡಿಗೆ ಆಗ್ತಾ ಕಾಂಡ ನಡಿಗೆ ಮುಂಚೆ. ಇದು ನಮ್ಮ ಯಾವುದು Tannirbhavi beach, tree park, tree park.
ಇಂಚಿನ ಹೌದು ಅವು ಮನ್ಪೊಡಿಯ ಎಡ್ಡೆ ಹಾಕು.
ಹ್ಮ್ ಓ
ಅವು ತ್ರೀ ಡಿ ಇದು ಆಯ್ತು ಶಾರ್ಟ್ ವಿಡಿಯೋ ಮನ್ಪು.
ಹ್ಮ್
ಓ ಏರ ಮನ್ಪು ಶಾರ್ಟ್ ವಿಡಿಯೋ ಮನ್ಪು ಎಡ್ಡೆ ಬಲಿಪು.
ಹ್ಮ್
ಮನ್ಪೊಡ ಏತಿ
ಅದೇ ಕಾಂಡ್ಲ.
ಮಕ್ಕಳಿಗೆ ಎಷ್ಟು?
ಎಷ್ಟಂತ ಟಿಕೆಟ್?
ಎಷ್ಟು ವರ್ಷ ಮಕ್ಕಳಿಗೆ? ಐದು ವರ್ಷ ಮೇಲೆ ಎಲ್ಲರಿಗಿದೆ. ಐದು ವರ್ಷ ಮೇಲೆ ಎಲ್ಲರಿಗೂ ಒಂದೇ ರೇಟಾ? ಒಂದೇ ಒಂದೇ ರೇಟ್. ಒಂದೇ ರೇಟ್. ನೀವು ಯಾವ ಮಕ್ಕಳು?
ಇಪ್ಪತ್ತು ರೂಪಾಯಿ ಅಂತ.
ಶಾಲೆ ಮಕ್ಕಳ?
ಹತ್ತು ಉಂಟಾ ನಿಮ್ಮ ಹತ್ರ? ಹತ್ತು ರೂಪಾಯಿ ಉಂಟಾ? ನೂರು ಕೊಡಿ.
ಫ್ರೆಂಡ್ಸ್, ಇಲ್ಲಿ ನಾವು ಕಾಂಡ್ಲಾ ಅಡಿಗೆಗೆ ಬಂದ್ವಿ. ತುಂಬ ದಿನದಿಂದ ಇಲ್ಲಿ ಬರಬೇಕು ಅಂತ ನನಗೆ ಆಸೆ ಇತ್ತು, ಹಾಗಾಗಿ ಈಗ ಬಂದಿದ್ದೇನೆ. ನೋಡಿ ಫುಲ್ ನನ್ನ ಹಿಂದೆ ಎಲ್ಲ.
ಎಂತ ಮರನೇ ಕೊಂಬು ಹಿಡ್ಕೊ ಬಾರಿ ಕಷ್ಟ ಮಾರ್ರೆ.
ಕೆಳಗೆ ನೋಡಬಾರ್ದು, ಸತ್ತ ಹೋಗೋ ಮೇಲೆ ನೋಡಿ.
ಒಂದು ಅಡಿ ಐದು ಉಂಟು ಮಾರದು ನೀರಿನಲ್ಲಿ. ಎಷ್ಟು ಜನ ಹೋಗ್ತಾರೆ ಮಾರ ರೋಡಿಗೆ.
ಓಡಾಡ್ತಾರೆ ಮಕ್ಕಳು.
ಯಬ್ಬೋ,
ಮರ ನೋಡು ಮಾರದಲ್ಲ.
ಮರ ಎಲ್ಲ ಗಟ್ಟಿ ಉಂಟು.
ನೀವು ಓಡ್ಬೇಡಿರ, ಎಲ್ಲ ಓಡಿ ಓಡಿ ಹೋಗ್ತಾರೆ. ಗಟ್ಟಿಲ್ಲದೆ ಇಡ್ತಾರ.
ಯಾರು ಗೊತ್ತು ಅಲ್ಲದೆ ಅವರಿಗೆ ಅಲ್ಲದೆ ಕುಂಬಾಗಿದ್ದು ನೋಡಿರ್ತಾರೆ ಅವರು. ಅಲ್ಲಾಡ್ತದೆ ಒಂದೊಂದು.
ಅದು ಬೋಟಿಂಗ್ ಎಲ್ಲಿ ಬೇಕಾ, ಬೋಟಿಂಗ್ ಬೇಕಾ ಕೇಳ್ತಾರೆ.
ಒಳಗೆ ನೀರು ಉಂಟಲ್ಲ ಹಾಗಾಗಿ.
ಅವರಿಗೆ ಸೇತುವೆ ಮಾಡಬಾರ್ದು, ಒಳ್ಳೆ ಮಾರ್ಗದಲ್ಲಿ.
ಮಾರ್ಗದಾಗಿ ಮಾಡಿದ್ರೆ ನಿಂಗೆ ಇದನ್ನು ಕಾಣ್ಲ ಹೇಳ್ತಾರೆ.
ನೀರು ಇಡ್ಬೇಕಿತ್ತು.
ಹಾ,
ಹೊಳೆ ಬದಿ ಬೇಡಪ್ಪ.
ಮಳೆಗಾಲದಲ್ಲಿ ಫುಲ್ ನೀರು ಇರುದು. ಹಾ, ಎಂತಮ್ಮ
ಮಳೆಗಾಲದಲ್ಲಿ ಬರ್ಲಿಕ್ಕೆ
ನಮ್ಮ ಪ್ಲಾನಿಂಗ್ ಅಲ್ಲಿ ಎಂತ ಅಲ್ಲ, ನಮ್ಮ ಪ್ಲಾನಿಂಗ್ ಬೇರೆ ಇದ್ದದ್ದು, ನಾವೀಗ ಮಾಡಿದ್ದೇ ಬೇರೆ ಆಯ್ತು ಪ್ಲಾನಿಂಗ್.
ಗಾಡಿಗೆ ಹೋಗ್ತೇನೆ ಅನ್ನ.
ನೀ ಮಾಡಿದೆ ಬೇರೆ, ಈಗ ಹೋಗು.
ನಾವೊಂದು ಚಂದ ಮುರುಡೇಶ್ವರದಲ್ಲೆಲ್ಲ ಸ್ಟೇ ಆಗಿ ನೈಟ್ ಎಲ್ಲ ವಿಡಿಯೋ ಮಾಡಿ ನಾಳೆ ಇಲ್ಲಿಗೆ ಬರಬೇಕು ಅಂತ ನಾವು ಡಿಸೈಡ್ ಮಾಡಿದ್ವಿ. ಇಲ್ಲಿ ಮಿರ್ಜನ ಕೋಟೆ ಅದೆಲ್ಲ, ಬಟ್
ಉಂಟಾ?
ಎಲ್ಲ ಲಾಸ್ ಆಯ್ತು.
ಎಷ್ಟು ಉದ್ದ ಉಂಟಪ್ಪ ಇದು? ತುಂಬಾ ಉದ್ದ ಉಂಟು, ತುಂಬಾ ಉದ್ದ ಉಂಟು.
ಹೇಗೆ ಆಗ್ತದೆಯಾ ನಿಮಗೆ?
ನನಗೆ ನಡ್ಕೊಂಡು ಹೋದಾಗೆ ಉಂಟು.
ಅವರು ಫುಲ್ ಅಪ್ಸೆಟ್ ಆಗಿದ್ದಾರೆ. ಅವರಿಗೆ ಅವರ ಪ್ಲಾನಿಂಗ್ ಎಲ್ಲ ಆಚೀಚೆ ಆಯ್ತು ಅಂತ.
ಎಲ್ಲ ಹಾಳಾಯ್ತು.
ಅವರಿಗೊಂದು ಸಿಕ್ಕಿದ್ರೆ ಮತ್ತೆ ಅದರಲ್ಲೇ ಇರ್ತಾರೆ. ಹಾಗೆ ಅವ್ರು ಫುಲ್ ಹೊಸ ಹೊಸ ಡ್ರೆಸ್ ಎಲ್ಲ ತಂದಿದ್ರು. ನಾಳೆ ಎಲ್ಲ ಚಂದ ಶೂ ಡ್ರೆಸ್ ಎಲ್ಲ ಹಾಕಿ ಹೋಗುದಂತೆಲ್ಲ ಪ್ಲಾನ್ ಅಲ್ಲಿ ಇದ್ದದ್ದು. ಎಲ್ಲ ಕಡೆ ಕಡೆ ಆಯ್ತು ನಮ್ಮ ಪ್ಲಾನಿಂಗ್ ಎಲ್ಲ.
ಖುಷು.
ಬಾಬಾ ಹಾಯ್ ಹಾಯ್. ಆದ್ರೆ ಸಂಜೆ ಬಂದ್ರೆ ಒಳ್ಳೇದಾಗ್ತದೆ.
ಇಲ್ಲಿ ಓಪನ್ ಇಟ್ಟಿದ್ದಾರೆ ಮಾರ್ರೆ, ಮಕ್ಕಳು ಹೋಗ್ಬೋದು.
ಹೌದು, ಖುಷಿ ಆಗ್ತದಲ್ಲ ಸಂಜೆ ಎಲ್ಲ ಅಲ್ಲ. ಟಿಕೆಟ್ ಉಂಟು ಫ್ರೆಂಡ್ಸ್, ಒಬ್ಬರಿಗೆ ಟ್ವೆಂಟಿ ರುಪೀಸ್ ಅಲ್ಲ, ಪರ್ ಹೆಡ್ ಟ್ವೆಂಟಿ ರುಪೀಸ್. ಹಾ, ಕಾಂಡ್ಲಾ ಕಾಂಡ್ಲಾ ಇದೆಲ್ಲ ಓಪನ್ ಎಲ್ಲ ಮುರಿದು ಬಿದ್ದಿದೆ,
इसी ग्रुप में ऐड हो क्या आप? आप लोग मेरी लेते हैं वहाँ, उनको पता नहीं ना मेरे बारे में।
ಎಲ್ಲ ಮುರಿದು ಬಿದ್ದಿದೆ ಮಾರ್ರೆ.
ಮಗುವನ್ನು ಗಟ್ಟಿ ಹಿಡೀರಿ, ಗಟ್ಟಿ ಹಿಡೀರಿ ಮಗುವನ್ನು.
ಓ ಮಾರ್ರೆ, ಅಲ್ಲ ಪೂರ್ಣ ತಿರ್ತತ್ತ.
ఒక నిమిషం
ಮಾಲಿಶ್ ಮಾಡೋಣ, ಮಾಲನ ಮಾಡೋಣ. ಸ್ವಲ್ಪ ಆಚೆ ಆಚೆ ಈಚೆ ಮಗುವನ್ನೆಲ್ಲ ಇಟ್ಕೊಂಡು
ಅಮ್ಮ ಹೋಗ್ತೀರಾ?
ಈಗ ಇಲ್ಲಿಂದ ಬೋಟಲ್ಲಿ ಬರ್ಲಿಕ್ಕಲ್ಲ.
ನಂಗೆ ಬೇಡಪ್ಪ, ನಂಗಾಗೋದಿಲ್ಲ, ನಂಗೆ ನಡೀಲಿಕ್ಕೆ ಬಿಡು, ನಂಗಾಗೋದಿಲ್ಲ.
ಹಾ, ಇದ್ರೊಳಗಿಂದ ಬೋಟಲ್ಲಿ, ಆ ನೀರಲ್ಲಿ ಬೋಟಲ್ಲಿ ಬೋಟಿಂಗ್.
ನೀರು ಎಷ್ಟು ಉಂಟು ನೋಡು.
ಕೇಳಿ ರೇಟ್.
ಗೋವಾಲಿ ಬೋಟು
ಇಬ್ಬರಿಗೆ ಐನೂರು ರೂಪಾಯಿ.
ಬೋಟು.
ತೌಸಂಡ್ ಆದ್ರೆ ಹೋಗುವ, ಇಲ್ಲ ಬೇಡ.
ಹಾಂ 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 ಈ ಬೋಟ್ ಮೇಲೆ ಉಂಟು. ಹಾಂ, ಉಂಟಮ್ಮ, ಉಂಟ.
ಬಾಗಿಲಿಗೆ ಕೂತ್ಕೊಂಡು ಹೋಗು.
ಬೋಟ್ ಇದು ಬೋಟ್ ಹೋಗುದಿಲ್ಲ ಖಾಲಿ.
ಕೆಟ್ಟಕದೆ.
ಹಾ, ಕೆಟ್ಟೋಗಿದಾ?
ಹಾ,
ಹಾಂ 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 ಆಗ ನೀರು ಹೋಗು ಪ್ಲೇಸ್ ಒಳ್ಳೆ ಉಂಟಾ?
ಈಗ ಇನ್ನೂ ಸಹ ಉಂಟಲ್ಲಿ.
ಅಲ್ಲ,
ಹ್ಞೂ, ಎಂತಮ್ಮ, ಈ ಸಲ ಮಕ್ಕಳು ಜಾಸ್ತಿ ಅಲ್ಲ, ಹಾಗೆ ರಶ್ ಜಾಸ್ತಿ.
ಇಷ್ಟು ಪೆಟ್ರೋಲ್ ಖರ್ಚು ಮಾಡಿ ಬಂದದಕ್ಕೆ ಸಾರ್ಥಕ ಆಗಿದೆ.
ಸಾಕಲ್ಲ. ಹಾಂ, ಎಂತಮ್ಮ,
ಮಕ್ಕಳು ನೋಡು, ಮಕ್ಕಳು ಮಕ್ಕಳು.
ಎಲ್ಲ ಇವತ್ತು ಸ್ಕೂಲ್ ಸ್ಕೂಲ್ ಟ್ರಿಪ್ ಜಾಸ್ತಿ ಆಗಿದೆ.
ಎಸ್ ಎಲ್ ಸಿ ಅವರಲ್ಲ ಚಿಕ್ಕದು ನೋಡು.
ನಾವೆಲ್ಲ ಹೋಗು, ಮೊಬೈಲ್ ಇಟ್ಕೊಡು.
ಗಟ್ಟಿಟ್ಕ ಮೊಬೈಲು.
ನಿದ್ರೆ ಹೋಯ್ತು ಗೋವಿಂದ. ನಾ ಮುಟ್ಟೇನೆ ಮೊಬೈಲನ್ನು ಎರಡು ಕೈಲಿ ಹಿಡ್ಕ.
ಇದರಲ್ಲಿ ಬೋಟಿಂಗ್.
ಗಾಳಿ ಬುಕ್ ಏ, ಅದು ಈಚೆ ಎಂತ ಇದು?
ಗಿಳಿ ಏ ಮೆಟ್ಬಿಡುವ ಮಕ್ಕಳೇ. ನಾವೇ ಮೊದ್ಲೇ ಹೆದರ್ಕೊಂಡು ಹೋಗ್ತಾ ಇದ್ದೇವೆ. ಈ ಮೆಟ್ಟು ಚಪ್ಪಲ್ ಹಾಕೊಂಡು ಯಾರು ಕಡೆ
ಮೆಟ್ಟು ಸೊಂದು ಚಪ್ಪಲ್ ಸೊಂದು.
ಚಪ್ಪಲ್ ಹೋದ್ರೂ ತೊಂದರೆ ಇಲ್ಲ, ಹೋಗ್ಲಿಕ್ಕೆ ಧೈರ್ಯ ಬೇಕಲ್ಲ.
ಎಂತಾಯ್ತು?
ಅದೇ
ರೌಂಡ್ ಬರುಡಿಯಾ ಕಾಣ್ ರೌಂಡ್ ಒಳಗೆ ಬರು.
ಹಾ ಹಾ
ಫ್ರೆಂಡ್ಸ್, ಇವರು ನೋಡಿ ಪರಡಿಕೊಂಡು ಪರಡಿಕೊಂಡು ಬರ್ತಿದ್ದಾರೆ. ಇವರೆಂತ ಮಾಡ್ತಾರೆ ಗೊತ್ತಿಲ್ಲ, ಪರಡಿಕೊಂಡು ಪರಡಿಕೊಂಡು ಬರ್ತಿದ್ದಾರೆ.
ಜನ ಬನ್ನಿ.
ಪತ್ತೊಚ್ಚ ಸೀತ ಬಲ್ಲಯ್ಯ ಯುದ್ಧ ಗೆದ್ದು ಬಂದ್ರು, ಯುದ್ಧ ಗೆದ್ದು ಬಂದ್ರು.
Best moment.
ನೋಡು, ಅವ ಇಲ್ಲಿ ಹೋದ.
ಈಗಳಿ ಫ್ರೆಂಡ್ಸ್, ನಮಗೆ ಹೋಗಿ ಹೆದ್ರಿ ಲೋಕಿಲ್ಲದಾಗಿದೆ.
ಬನ್ನಿ ಸರ್, ಎಷ್ಟು ರೂಪಾಯಿ ನನಗೆ ಟೂರಿಗೆ?
ಅಮ್ಮ ದೇವರೇ, ಇವರೇ ಇವರೇ ಹೆದ್ರದ್ದು.
ಒಬ್ಬರಿಗೆ ಮೂರು ಸಾವಿರ. ಎಷ್ಟು ದಿನ ಆಯ್ತು ಬಂದು?
ಹಾಯ್, ನಮಗೆ ಜೋರು ಹೆದರಿಕೆ ಆಯ್ತು.
ಹಾ, ನಾಲ್ಕು ದಿನ ಆಯ್ತಾ? ಓ, ಇದು ಬೋಟಿಂಗ್ ಬೇರೆ ಉಂಟಾ?
ನೀರು ನೋಡುವಾಗ ನೀರು ನೋಡುವಾಗ ಭಾರಿ ಹೆದರಿಕೆ ಆಗಿದೆ ನಮಗೆ.
ಈಗ ಈಗ ಜೋಶ್ ಅಲ್ಲಿ ಹೆದ್ರಿ ಏನಿಲ್ಲ ಪೊಂಜು.
ಅಲ್ಲಿ ಲೋಕ ಇಲ್ಲ.
ಅದೇ ನಮ್ಮ ಎಷ್ಟು ಜನ ಕೊಟ್ಟಿಯ?
ದೇವ
ಅದರಲ್ಲಿ ಒಬ್ಬರು ನೋಡಿ, ಅವಳನ್ನು ಎಬ್ಬಿಸಿ ಒಂದು
ಈಗ ಬಂದ ದಾರಿಗೆ ಪುನಃ ರಿಟರ್ನ್ ಅದರಲ್ಲೇ ಹೋಗ್ಬೇಕು. ಒಮ್ಮೆ ಮಾತ್ರ ಇದಕ್ಕೆಲ್ಲ ಅಡ್ಡ ಉಂಟು, ಅಲ್ಲಿ ಈಗ ನಾವು ಹೋದಕ್ಕೆ ಅಡ್ಡ ಅಂತ ಇರ್ಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಹೆದರಿಕೆ ಇತ್ತು. ಇದಕ್ಕೆಲ್ಲ ಅಡ್ಡ ಉಂಟು, ಆದ್ರೂ ಒಮ್ಮೆ ಹೆದರಿಕೆ ಆಗ್ತದೆ. ಅದೊಂದು ಸ್ವಲ್ಪ ಖುಷಿ ಸಹ ಇತ್ತು ಅಲ್ಲ. ಹೇಗೆ ಇತ್ತು ನಿಮಗೆ? ಹಾ, ಈಗ ಪುನಃ ಉಂಟು ಇಲ್ಲಿ.
ಈಗ ಪುನಃ ಇಲ್ಲಿ ಉಂಟು.
ಇಲ್ಲಿ ಬೆಂಕಿ.
ಇದು ನೋಡ್ಲಿಕ್ಕೆ ಸ್ವಲ್ಪ ನಮ್ಮ ತಣ್ಣೀರ್ಬಾವಿ ಟ್ರೀ ಪಾರ್ಕಿನಾಗೆ ಉಂಟು ಹೊರಗೆ ಸೈಡ್. ಒಳಗೆ ಮಾತ್ರ ಕಾಂಡ್ಲದ ನಡುವೆಲ್ಲ ಹೋಗ್ಲಿಕ್ಕೆ ಸೂಪರ್ ಒಂದು ಫೀಲ್ ಒಳ್ಳೆದುಂಟು ಅಲ್ಲ. ನೋಡುವಾಗ ನಮ್ಮದು ತಣ್ಣೀರ್ಬಾವಿ ಟ್ರೀ ಪಾರ್ಕಿನಾಗೆ ಉಂಟು, ಆದ್ರೆ ಕಾಂಡ್ಲದ ನಡುವೆಲ್ಲ ಹೋಗುದೊಂದು ಫೀಲ್ ಬೇರೆ ಅಲ್ಲ. ಹೇಗೆ ಹೇಳಿ ನಿಮ್ಮ ಎಕ್ಸ್ಪೀರಿಯನ್ಸ್? ಹ್ಮ್
ನಮ್ಗೇನು ಅಷ್ಟೇನು ಎಕ್ಸ್ಪೀರಿಯನ್ಸ್ ಇಲ್ಲ.
<laughs>
ನಾವೆಲ್ಲ ಅಡ್ವೆಂಚರ್ ಎಲ್ಲ ಮೊದಲೆಲ್ಲ ಮಾಡಿ ಬಿಟ್ಟಾರ.
ಆ ಒಳ್ಳೆ ಡೈಲಾಗ್ ಎಂತ ನಮಗೆ. ಸೊ ನೆಕ್ಸ್ಟ್ ನಮ್ಮದೆಲ್ಲಿಗೆ ಪ್ರಯಾಣ?
ನೆಕ್ಸ್ಟ್ ಮನೆಗೆ.
ಆದ್ರೆ ಮುರುಡೇಶ್ವರ, ಇಲ್ಲದಿದ್ರೆ ಮನೆಗೆ. ನೋಡುವ ಎಲ್ಲಿಗೆ ಅಂತೇಳಿ. ಸೊ ಈ ವಿಡಿಯೋ ನಾವು ಇಲ್ಲಿಗೆ ಮುಗಿಸ್ತಿದ್ದೇನೆ.
ವಾಶ್ರೂಮ್ ಪೋಚ
ಬಾಯ್ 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 ಮಾಡಿ ಬಾನ್.
ವಾಶ್ರೂಮ್ ಪೋಚ್ ಅದು ಫುಲ್ಲು.